ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಕ್ವಾಲಿಫೈಯರ್ ಸುಯಾಶ್ ಹ್ಯಾಜಲ್ವುಡ್ ಬೌಲಿಂಗ್ ದಾಳಿಗೆ ಪಂಜಾಬ್ ಧೂಳಿಪಟ. ನೂರ ಒಂದಕ್ಕೆ ಸರ್ವಪತನ ಕಂಡ ಶ್ರೇಯಸ್ ಪಡೆ. ಮುಲ್ಲನ್ಪುರದ ಮಹಾರಾಜ ಯಾದವೀಂದ್ರ ಸಿಂಗ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ Royal Challengers Bengaluru R C B Punjab Kings Punjab Kings ವಿರುದ್ಧ ಸಂಪೂರ್ಣ ಪ್ರಾಬಲ್ಯ ಸಾಧಿಸಿದೆ. ಆರ್ಸಿಬಿ ಬೌಲರ್ಗಳ ಮಾರಕ ಬೌಲಿಂಗ್ ದಾಳಿಗೆ ಸಿಲುಕಿದ ಆತಿಥೇಯ ಪಂಜಾಬ್ ಕಿಂಗ್ಸ್ ಹದಿನಾಲ್ಕು ಪಾಯಿಂಟ್ ಒಂದು ಓವರ್ಗಳಲ್ಲಿ ಕೇವಲ ನೂರ ಒಂದು ರನ್ಗಳಿಗೆ ಆಲ್ಔಟ್ ಆಗಿದೆ. ಎರಡನೇ ಓವರ್ನಿಂದ ಪೆವಿಲಿಯನ್ ಪರೇಡ್ ನಡೆಸಿತು. ಇಪ್ಪತ್ತಾರು ರನ್ ಗಳಿಸಿ ಆಲ್ರೌಂಡರ್ ಮಾರ್ಕಸ್ ಸ್ಟೋಯಿನಿಸ್ ತಂಡದ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು. ಟಾಸ್ ಸೋತು ತವರಿನಲ್ಲಿ ಬ್ಯಾಟಿಂಗ್ ಆರಂಭಿಸಿದ ಪಂಜಾಬ್ ಕಿಂಗ್ಗೆ ಎರಡನೇ ಓವರ್ನಲ್ಲೇ ಆಘಾತ ಎದುರಾಯಿತು. ಏಳು ರನ್ ಗಳಿಸಿದ್ದ ಕಳೆದ ಪಂದ್ಯದ ಹೀರೋ ಪ್ರಿಯಾಂಶ್ ಆರ್ಯ ವಿಕೆಟ್ ಒಪ್ಪಿಸಿದರು. ಮೂರನೇ ಓವರ್ನಲ್ಲಿ ಮತ್ತೊಬ್ಬ ಆರಂಭಿಕ ಬ್ಯಾಟರ್ ಪ್ರಭಸಿಮ್ರನ್ ಸಿಂಗ್ ಹತ್ತು ಎಸೆತಗಳಲ್ಲಿ ತಲಾ ಒಂದು ಬೌಂಡರಿ, ಸಿಕ್ಸರ್ ಸಹಿತ ಹದಿನೆಂಟು ರನ್ ಗಳಿಸಿ ಭುವನೇಶ್ವರ್ ಕುಮಾರ್ ಬೌಲಿಂಗ್ನಲ್ಲಿ ಜಿತೇಶ್ ಶರ್ಮಾಗೆ ಕ್ಯಾಚ್ ನೀಡಿ ಔಟ್ ಆದರು. ಗಾಯದಿಂದ ಚೇತರಿಸಿಕೊಂಡು ಇಂದೇ ತಂಡ ಸೇರಿಕೊಂಡಿದ್ದ ಜೋಶ್ ಹ್ಯಾಜಲ್ವುಡ್ ಪವರ್ ಪ್ಲೇನಲ್ಲೇ ಪಂಜಾಬ್ ನಾಯಕ ಶ್ರೇಯಸ್ ಅಯ್ಯರ್ ಎರಡು ಹಾಗೂ ಜೋಶ್ ಇಂಗ್ಲಿಸ್ ನಾಲ್ಕು ವಿಕೆಟ್ ಉಡಾಯಿಸಿದರು. ಸ್ಟೋಯಿನಿಸ್ ಒಂದೆರಡು ಬೌಂಡರಿ ಬಾರಿಸಿ ಚೇತರಿಕೆಯ ಮುನ್ಸೂಚನೆ ನೀಡಿದ್ದರು. ಆದರೆ ಪವರ್ ಪ್ಲೇ ನಂತರ ಸ್ಪಿನ್ನರ್ ಸುಯಾಶ್ ಶರ್ಮಾ ಪಂಜಾಬ್ ಬ್ಯಾಟರ್ಗಳನ್ನ ಕ್ರೀಸ್ನಲ್ಲಿ ನಿಲ್ಲದಂತೆ ಮಾಡಿದರು. ಸ್ಫೋಟಕ ಆಟಗಾರ ಶಶಾಂಕ್ ಸಿಂಗ್ ಮೂರು ಹಾಗೂ ಇಂದೇ ಪದಾರ್ಪಣೆ ಮಾಡಿದ ಮುಷೀರ್ ಖಾನ್ ಸೊನ್ನೆ ವಿಕೆಟ್ಗಳನ್ನ ತಮ್ಮ ಮೊದಲನೇ ಓವರ್ನಲ್ಲಿ ಪಡೆದರು. ಒಂದು ಓವರ್ ನಂತರ ತಮ್ಮ ಎರಡನೇ ಓವರ್ನಲ್ಲಿ ಹದಿನೇಳು ಎಸೆತಗಳಲ್ಲಿ ತಲಾ ಎರಡು ಬೌಂಡರಿ, ಸಿಕ್ಸರ್ ಸಹಿತ ಇಪ್ಪತ್ತಾರು ರನ್ಗಳಿಸಿ ಡೇಂಜರಸ್ ಆಗುತ್ತಿದ್ದ ಸ್ಟೋಯಿನಿಸ್ರನ್ನ ಕ್ಲೀನ್ ಬೌಲ್ ಮಾಡುವ ಮೂಲಕ ಪಂಜಾಬ್ ಬೆನ್ನು ಮೂಳೆ ಮುರಿದರು. ನೂರು ರನ್ಗಳ ಗಡಿ ದಾಟೋದು ಅನುಮಾನ ಎನ್ನುವ ಸಂದರ್ಭದಲ್ಲಿ ಒಮರ್ಝಾಯ್ ಹಾಗೂ ಹರ್ಪ್ರೀತ್ ಬ್ರಾರ್ ಹತ್ತೊಂಬತ್ತು ರನ್ಗಳ ಜೊತೆಯಾಟ ನೀಡಿದರು. ಆದರೆ ರೊಮಾರಿಯೋ ಶೆಫರ್ಡ್ ಬ್ರಾರ್ರನ್ನ ಬೌಲ್ಡ್ ಮಾಡಿದರು. ಹದಿನೈದನೇ ಓವರ್ನ ಮೊದಲ ಎಸೆತದಲ್ಲೇ ಹ್ಯಾಜಲ್ವುಡ್ ಹದಿನೆಂಟು ರನ್ ಗಳಿಸಿದ್ದ ಒಮರ್ಝಾಯ್ ವಿಕೆಟ್ ಪಡೆದು ಪಂಜಾಬ್ ಇನ್ನಿಂಗ್ಸ್ಗೆ ಅಂತ್ಯವಾಡಿದರು. ಆರ್ಸಿಬಿ ಪರ ಸುಯಾಶ್ ಶರ್ಮಾ ಹದಿನೇಳಕ್ಕೆ ಮೂರು, ಹ್ಯಾಜಲ್ವುಡ್ ಇಪ್ಪತ್ತೊಂದಕ್ಕೆ ಮೂರು, ಯಶ್ ದಯಾಳ್ ಇಪ್ಪತ್ತಾರಕ್ಕೆ ಎರಡು, ಭುವನೇಶ್ವರ್ ಕುಮಾರ್ ಹದಿನೇಳಕ್ಕೆ ಒಂದು ವಿಕೆಟ್ ಪಡೆದು ಪಂಜಾಬ್ ಇನ್ನಿಂಗ್ಸ್ಗೆ ಅಂತ್ಯವಾಡಿದರು.